Honnavara ತಾಲೂಕಿನ ಹರಡಸೆಯ ಶ್ರೀ ಲಕ್ಷ್ಮೀ ನರಸಿಂಹ ದೇವಾಲಯದಲ್ಲಿ ವಾರ್ಷಿಕ ವರ್ಧಂತಿ ಉತ್ಸವವು ವಿಜೃಂಭಣೆಯಿಂದ ನಡೆಯಿತು. ಭಕ್ತಿ ಸಂಗೀತ, ಯಕ್ಷಗಾನದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲರ ಗಮನ ಸೆಳೆಯಿತು.
ಅಂಜನಿಯುದರದಿ ಜನಿಸಿ ತೇಜ ಪುಂಜರಾಮನ ಸೇವೆಯಲಿ ಮನವೊಲಿಸಿ ಕಂಜಭವನ ಪಟ್ಟ ಧರಿಸಿ,
ದೇವಾಲಯದಲ್ಲಿನ ಶ್ರೀ ಲಕ್ಷ್ಮೀ ನರಸಿಂಹ, ಆಂಜನೇಯ ಮತ್ತು ಹೊನ್ನಮಾಸ್ತಿ ದೇವರುಗಳ ವರ್ಧಂತಿ ಉತ್ಸವದ ಅಂಗವಾಗಿ ದೇವತಾ ಪ್ರಾರ್ಥನೆ, ಹವನ, ಸಾಮೂಹಿಕ ಸತ್ಯನಾರಾಯಣ ಕತೆ, ಕಲಶಾಭಿಷೇಕ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ ಮುಂತಾದ ಧಾರ್ಮಿಕ ಕಾರ್ಯಗಳು ನೆರವೇರಿದವು. ವಿಶೇಷವಾಗಿ ಶ್ರೀ ನರಸಿಂಹ ದೇವರ ಗರ್ಭಗೃಹದ ಪ್ರಧಾನ ದ್ವಾರಕ್ಕೆ ರಜತ ಕವಚ ಸಮರ್ಪಣೆ ಮತ್ತು ಶ್ರೀ ಹೊನ್ನಮಾಸ್ತಿ ದೇವಿಗೆ ಪೂರ್ಣ ಪ್ರಮಾಣದ ರಜತ ಕವಚ ಸಮರ್ಪಣೆ ಮಾಡಲಾಯಿತು. ಸಂಜೆ ಕುಮಾರಿ ಸಂಗೀತಾ ನಾಯ್ಕ್ ಕಡ್ಗೇರಿ ಇವರಿಂದ ಭಕ್ತಿ ಸಂಗೀತ ಕಾರ್ಯಕ್ರಮ ನಡೆಯಿತು. ಬಳಿಕ ಶ್ರೀ ಮಹಾಗಣಪತಿ ಹವ್ಯಾಸಿ ಯಕ್ಷಗಾನ ಬಳಗ ಗುಂಡಿಬೈಲಿವರಿಂದ ಪ್ರದರ್ಶನಗೊಂಡ ಗದಾಯುದ್ಧ ಎಂಬ ಸುಂದರ ಪೌರಾಣಿಕ ಯಕ್ಷಗಾನವು ಕಲಾಭಿಮಾನಿಗಳನ್ನು ರಂಜಿಸಿತು.
ಅಂಜನಿಯುದರದಿ ಜನಿಸಿ ತೇಜ ಪುಂಜರಾಮನ ಸೇವೆಯಲಿ ಮನವೊಲಿಸಿ ಕಂಜಭವನ ಪಟ್ಟ ಧರಿಸಿ, ಕಂಜಭವನ ಪಟ್ಟ ಧರಿಸಿ ಬಲು ರಂಜಿಸಿ ಮೆರೆದ ಭಕ್ತಾಗ್ರಣಿ ಎನಿಸಿ ಯಲಗುರವಾಸ ಹನುಮ, ಯಲಗುರವಾಸ ಹನುಮ.
ನಿನ್ನಯ ಬಲು ಏನು, ನಿನ್ನಯ ಬಲು ಏನು, ಬಲು ಏನು, ನಿನ್ನಯ ಬಲು ಏನು, ಮಾರುತಿಯನ್ನು ನಿರೀಕ್ಷಿಪೆನು, ಮಾರುತಿಯನ್ನು ನಿರೀಕ್ಷಿಪೆನು, ಮಾರುತಿಯನ್ನು ಮಾರುತಿಯನ್ನು ನಿರೀಕ್ಷಿಪೆನು. ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ನರಸಿಂಹ ರಂಜಪ್ಪ. ಯಮಳದು
ಈ ಎಲ್ಲ ದೇವತಾ ಕಾರ್ಯಗಳಲ್ಲಿ ಊರಿನ ಹಾಗೂ ಪರ ಊರಿನ ಭಕ್ತಾದಿಗಳು ಅಪಾರ ಸಂಖ್ಯೆಯಲ್ಲಿ ಭಾಗಿಯಾಗಿ ಪುನೀತರಾದರು. Nagaraj Naik, Nudisiri news, Honnavar.